ಹದಿನೆಂಟನೇ ತಾರೀಕಿನಿಂದ ಒಂದು ಧರಣಿ ಸತ್ಯಾಗ್ರಹವನ್ನು ಇಲ್ಲಿ ವೈದ್ಯಕೀಯ ಕಾಲೇಜು ಪ್ರಾರಂಭದ ಬಗ್ಗೆ ಮಾಡಿಕೊಂಡು ಇಲ್ಲಿ ಬಂದಿದ್ದೀರಾ. ಸೊ ಇದರ ಬಗ್ಗೆ ಈಗಾಗಲೇ ಮನವಿ ಪತ್ರಗಳನ್ನು ನಮಗೂ ಸಲ್ಲಿಸಿದ್ದೀರಾ, ನಿಮ್ಮ ಭಾವನೆ ಏನೆನ್ನುವಂಥದ್ದನ್ನು ಹೇಳಿದ್ದೀರಾ. ಇಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಏನೇನು ಸೌಲಭ್ಯಗಳಿದೆ ಅನ್ನುವಂಥದ್ದನ್ನೆಲ್ಲ ನೀವು ನೋಡಿ ಅದರ ಬಗ್ಗೆ ತಮ್ಮ ಬೇಡಿಕೆಗಳು ಸರ್ಕಾರಿ ವತಿಯಿಂದನೇ ಆಗಬೇಕು ಅಂತ ಹೇಳಿ ಇರುವಂಥ ಬೇಡಿಕೆಗಳು ಈಗಾಗಲೇ ನಮಗೆ ಕೊಟ್ಟಿದ್ದೀರಾ. ಬಟ್ ನಮಗೆ ನಮ್ಮ ಅರಿವಿಗೂ ಇದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಅವರ ಹತ್ರನೂ ಕೂಡ ನಾವು ಇದರ ಬಗ್ಗೆ ಮಾತಾಡಿದ್ದೇವೆ. ತಾವು ಕೂಡ ಎಲ್ಲರೂ ಕೂಡ ವಿಷಯವನ್ನು ತಿಳಿಸಿದ್ದೀರಾ. ಅವರು ಬೆಂಗಳೂರಿನಲ್ಲಿರೋದ್ರಿಂದ ಸರ್ಕಾರದ ಒಂದು ಪ್ರತಿನಿಧಿಯಾಗಿ ಹೋಗಿ ನಿಮ್ಮ ಜೊತೆಗೆ ಮಾತಾಡಿಬಿಟ್ಟು ನಿಮ್ಮ ಬೇಡಿಕೆಗಳೇನಿದೆ ಅದನ್ನೆಲ್ಲ ಕೇಳಿಕೊಂಡು ಆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ನಾವು ಕಳಿಸಬೇಕು ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ ಮೇಲೆ ನಾವು ಇಲ್ಲ ಬಂದಿದ್ದೇವೆ, ಎಸ್ ಪಿ ಸಾಹೇಬರು ಬಂದಿದ್ದಾರೆ, ನಾನಿದ್ದೇನೆ. ಸೊ ತಮ್ಮ ಭಾವನೆಗಳು ಮತ್ತೆ ಬೇಡಿಕೆಗಳು ಇಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವತಿಯಿಂದನೇ ಫುಲ್ ಫ್ಲೆಜ್ಡ್ ಒಂದು ಆಸ್ಪತ್ರೆ ಆಗಬೇಕನ್ನುವಂಥ ಏನು ಬೇಡಿಕೆಗಳಿದೆ ಅದನ್ನು ಅದನ್ನು ಏನೇನು ಜಸ್ಟಿಫಿಕೇಶನ್ ನೀವೇನು ಹೇಳಿದಿಲ್ಲ, ಸಮರ್ಥನೆಗಳು ಏನೇನು ಹೇಳಿದ್ದೀರಾ, ಇಲ್ಲಿ ವೈದ್ಯಕೀಯ ಕಾಲೇಜಿಗೆ ಸೂಟಬಲ್ ಲ್ಯಾಂಡ್ ಲಭ್ಯತೆ ಇರುವಂಥದ್ದು, ವಿವಿಧ ಫೆಸಿಲಿಟೀಸ್ ಇರುವಂಥದ್ರ ಬಗ್ಗೆ ಏನು ತಾವು ಬೇಡಿಕೆಯಲ್ಲಿ ಕೊಟ್ಟಿದ್ದೀರಾ, ಅದನ್ನು ಸರ್ಕಾರ ಹಂತದಲ್ಲಿನೇ ಅವರು ಒಂದು ಅಂತಿಮ ನಿರ್ಧಾರ ಕೈಗೊಂಡು ಒಂದು ಇದು ಒಂದು ಕ್ಯಾಬಿನೆಟ್ ಡೆಸಿಷನ್ ಆಗಬೇಕಾಗಿರುವಂಥ ವಿಚಾರ. ಯಾಕೆಂದರೆ ಒಂದು ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಅನ್ನುವಂಥದ್ದು ಯಾವುದೋ ಒಂದು ಇಲಾಖೆಗೆ ಸಂಬಂಧಪಟ್ಟದ್ದು ಅಥವಾ ಒಬ್ಬ ಆಫೀಸರ್ ತಗೊಳ್ಳುವಂಥ ನಿರ್ಧಾರ ಅಲ್ಲ, ಅದು ತಮ್ಮ ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಅನ್ನುವಂಥದ್ದು it's a major thing. ಇದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧೀನದಲ್ಲಿ ಈಗ ನಮ್ಮ ಜಿಲ್ಲಾ ಆಸ್ಪತ್ರೆ ಕೆಲಸ ನಿರ್ವಹಿಸ್ತಾ ಇದೆ. ಅದು ವೈದ್ಯಕೀಯ ಶಿಕ್ಷಣ ಇಲಾಖೆ, ಅದು ಒಂದು ಬೇರೆ ಇಲಾಖೆ ಇದೆ. ಅದಕ್ಕೆ ಮೂಲಭೂತ ಸೌ ಸೌಕರ್ಯಗಳು, ಅದಕ್ಕೆ ಆದಂಥ ಕೆಲವು ಮಾನದಂಡಗಳೆಲ್ಲ ಇದೆ. ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ಹಿಂದೆ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಅಂತ ಇತ್ತು, ಈಗ ನ್ಯಾಷನಲ್ ಮೆಡಿಕಲ್ ಕಮಿಷನ್ ಅಂತ ಬಂದಿದೆ, ಎನ್ ಎಂ ಸಿ. ವೈದ್ಯಕೀಯ ಶಿಕ್ಷಣ ಸಂಬಂಧಪಟ್ಟ ಹಾಗೆ ಎಲ್ಲೆಲ್ಲಿ ಈ ರೀತಿ ಶಿಕ್ಷಣ ವೈದ್ಯಕೀಯ ಶಿಕ್ಷಣ ಕೊಡಬೇಕು, ಅದಕ್ಕೆ ಮಾನದಂಡಗಳ ಪ್ರಕಾರ ಅಪ್ರೂವಲ್ ತಗೊಳ್ಳುವಂಥದ್ದು ಎಲ್ಲ ಪ್ರಾಸೆಸ್ಸು ಅಲ್ಲಿ ಎನ್ ಎಂ ಸಿ ಕಡೆಯಿಂದ ನಮ್ಮ ವೈದ್ಯಕೀಯ ಶಿಕ್ಷಣ ಇಲಾಖೆಯಿಂದ ಮಾಡ್ತಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಮತ್ತೆ ನಮ್ಮ ಸರ್ಕಾರ ವತಿಯಲ್ಲಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ಇದಕ್ಕೆ ಒಂದು ಅಂತಿಮ ರೂಪ ಬರ್ತದೆ. ಸೊ ಆ ನಿಟ್ಟಿನಲ್ಲಿ ಈಗ ತಮ್ಮ ಬೇಡಿಕೆಗಳು ಏನೇನಿದೆ, ಏನೇನು ರೀಸನ್ಸ್, ಏನೇನು ಕಾರಣಗಳನ್ನು ಇಟ್ಟುಕೊಂಡು ನೀವು ಒಂದು ಈ ಧರಣಿ, ಅನಿರ್ದಿಷ್ಟ ಧರಣಿಯನ್ನು ಕೂತ್ಕೊಂಡಿದ್ದೀರಾ. ಸುಮಾರು ದಿವಸಗಳಾಗಿದೆ, ಈಗಾಗಲೇ ಆಲ್ಮೋಸ್ಟ್ ಒಂದು
ಎಂಟನೇ ದಿನ.
ಎಂಟನೇ ಎಂಟನೇ ದಿವಸ ಎಂಟನೇ ದಿವಸ ಆಗ್ತಾ ಬಂತು. ಬೇರೆ ಬೇರೆ ಸಂಘ ಸಂಘಟನೆಗಳು ಮತ್ತೆ ಮುಖಂಡರು ಎಲ್ಲರೂ ಬಂದು ನಿಮ್ಮ ಜೊತೆಗೆ ಇದ್ರು ಅಂತ ಹೇಳಿ ಮನವಿಯನ್ನು ಕೊಟ್ಟಿದ್ರು. ಇದರಲ್ಲಿ ಕೆಲವು ಜನರು ನನ್ನ ಹತ್ರನೂ ಬಂದು ನಮ್ಮ ಕಚೇರಿಗನ್ನು ಕೂಡ ಈಗಾಗಲೇ ಮನವಿಯನ್ನು ಪತ್ರವನ್ನು ಈಗಾಗಲೇ ಸಲ್ಲಿಸಿದ್ದೀರಾ. ಇದನ್ನೆಲ್ಲ ಇಟ್ಟುಕೊಂಡು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೆ ನಮ್ಮ ಜಿಲ್ಲೆಯ ಪ್ರಸ್ತಾವನೆಯನ್ನು ಈ ರೀತಿ ಏನೇನು ಇಲ್ಲಿ ತನಕ ಆಗಿದೆ, ಈ ಬೇಡಿಕೆ ಏನಿದೆ, ಬೇಡಿಕೆಯ ಹಿನ್ನೆಲೆ ಏನಿದೆ, ಅಗತ್ಯತೆ ಏನಿದೆ ಅನ್ನೋಂಥದ್ರ ಬಗ್ಗೆ ತಾವು ಏನು ನಮ್ಮ ಹತ್ರ ಕೊಡ್ತೀರೋ ಅದನ್ನು ಖಂಡಿತವಾಗಿ ಸರ್ಕಾರ ಹಂತದಲ್ಲಿ ಚರ್ಚೆಗೆ ಒಳಪಡಿಸಿ ಒಂದು ಅಂತಿಮ ನಿರ್ಧಾರವನ್ನು ತಗೊಳ್ಳುವುದಾಗಿ ಮಾನ್ಯ ಸಚಿವರು ಈಗಾಗಲೇ ಹೇಳಿದ್ದಾರೆ. ಅದಕ್ಕೋಸ್ಕರನೇ ನಾನು ಇಲ್ಲಿ ಬಂದಿದ್ದೇವೆ. ಸೊ ತಮ್ಮದು ಏನು ಬೇಡಿಕೆಗಳಿಗೆ ಎಲ್ಲ ಈಗ ಸ್ಟಾರ್ಟಿಂಗ್ನಲ್ಲಿ ಬಂದುವಾಗ ಒಂದು ಅರ್ಧ ಪೇಜ್, ಇದು ಒಂದೆರಡು ಪಾಯಿಂಟ್ ಅಷ್ಟೇ ಇತ್ತು, ಇದು ನಮಗೆ ಇದು ಬೇಡ ಅನ್ನುವಂಥದ್ದು. ಈಗ ಸಾಕಷ್ಟು ವಿಚಾರಗಳನ್ನು ತಾವು ತಿಳ್ಕೊಂಡಿದ್ದೀರಾ, ಅದರ ಬಗ್ಗೆ ಡೀಟೇಲ್ಡ್ ಇನ್ಫಾರ್ಮೇಶನ್ ತಮ್ಮ ಹತ್ರ ಈಗ ಇದೆ. ಅದನ್ನು ನಮ್ಮ ಹತ್ರ ನೀವು ಕೊಡಬೇಕಂತ ನನ್ನ ಒಂದು ಮನವಿ ನಿಮ್ಮ ಹತ್ರ ಇದೆ. ಅದನ್ನು ಕೊಟ್ಟಿದ್ದಲ್ಲಿ ಅದನ್ನು ಸಮರ್ಪಕವಾಗಿ ಒಂದು ರಿಕ್ವೆಸ್ಟ್ ಆಗಿ ನಾವು ಸರ್ಕಾರಕ್ಕೆ ಖಂಡಿತವಾಗಿ ತಕ್ಷಣ ಅದನ್ನು ಸಲ್ಲಿಸಿ ಇದರ ಬಗ್ಗೆ ಒಂದು ಚರ್ಚೆಯನ್ನು ಮಾಡಬೇಕಂತ ಹೇಳಿ ನಮಗೆಲ್ಲರಿಗೂ ಗೊತ್ತಿದೆ. ಇದೇನು ಈ ಹಂತದಲ್ಲಿ ಯಾವುದಾದ್ರೂ ಒಬ್ಬರು ಹೇಳಿಬಿಟ್ಟು ಮುಗಿಸುವಂಥದ್ದಲ್ಲ, ಅದು ಇಲಾಖೆನೇ ಒಂದು ಇಲಾಖೆ ಇದೆ, ಅದನ್ನು ಅವರು ಒಂದು ಪ್ರಸ್ತಾವನೆ ರೂಪದಲ್ಲಿ ತಂದು ಇದರ ಬಗ್ಗೆ ಹೇಗೆ ಇದನ್ನು ಬೇಡಿಕೆ ಇದೆ, ಏನೇನು ಬೇಡಿಕೆ ಬಂದಿದೆ, ಏನು ಇದನ್ನು ಮಾಡಬೇಕು, ಏನು ಖರ್ಚಾಗ್ತದೆ, ವೆಚ್ಚಗಳಾಗ್ತದೆ, ಇದನ್ನೆಲ್ಲವೂ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಆರ್ಥಿಕ ಇಲಾಖೆ ಒಳಗೊಂಡು, ಕಾನೂನು ಇಲಾಖೆ ಒಳಗೊಂಡು, ವೈದ್ಯಕೀಯ ಶಿಕ್ಷಣ ಇಲಾಖೆ, ಆರೋಗ್ಯ ಇಲಾಖೆ ಎಲ್ಲವೂ ಜೊತೆಗೂಡಿ ಇದನ್ನು ಮಾಡುವಂತಹ ಒಂದು it's a coordinated inter departmental coordination ಬೇಕಾಗಿರುವಂತಹ ಒಂದು ವಿಚಾರ. ಹೈಯೆಸ್ಟ್ ಲೆವೆಲ್ನಲ್ಲಿ ಸರ್ಕಾರದಲ್ಲಿ ಚರ್ಚೆ ಆಗುವಂಥ ವಿಚಾರ. ಅದನ್ನು ಸರ್ಕಾರ ಗಮನಕ್ಕೆ ಇಲ್ಲಿ ಏನು ಬೇಡಿಕೆಗಳಿದೆ ಅದನ್ನು ಖಂಡಿತವಾಗಿ ನಾನು ತರ್ತೇನೆ. ಅದನ್ನು ತಗೊಳ್ಳಿಕ್ಕೇನೆ ನಾನು ಇವತ್ತಿಗೆ ಬಂದಿರುವಂಥದ್ದು. ಅವ್ರು ಚರ್ಚೆ ಮಾಡಿ ಏನು ಹೇಳ್ತಾರೋ ಅದನ್ನು ತಕ್ಷಣ ನಿಮಗೆ ಅಲ್ಲಿಂದ ಅನೌನ್ಸ್ಮೆಂಟ್ ಬಂದ ಕೂಡಲೇ ನಾವು ಪ್ರಾಪರ್ ಚಾನೆಲ್ನಲ್ಲಿ ಇಂಟಿಮೇಷನ್ ಕೂಡ ಮಾಡ್ತೇವೆ. ಸೊ ನಮ್ಮದು ವಿನಂತಿ ಏನಂತ ಹೇಳಿದರೆ, ತಮ್ಮ ಏನು ಸರ್ಕಾರ ಇದು ಏನು ಒಂದು ನಿರ್ಧಾರಕ್ಕೆ ಅಗೇನ್ಸ್ಟ್ ಏನು ಈ ಸತ್ಯಾಗ್ರಹವನ್ನು ನೀವು ತಾವು ಕೂತ್ಕೊಂಡಿದ್ದೀರಲ್ಲ, ಅದನ್ನು ಮನವಿಯನ್ನು ನಮಗೆ ನೀವು ಒಪ್ಪಿಸಿ, ನಾವು ಅದನ್ನು ಸೂಕ್ತ ಚಾನೆಲ್ಸ್ ಇದೆ, ಸೂಕ್ತ ಮಾರ್ಗದಲ್ಲಿ ಅಫಿಷಿಯಲಿ ನಾವು ಅದನ್ನು ಸರ್ಕಾರಕ್ಕೆ ಕಳಿಸ್ಕೊಡ್ತೇವೆ. ನಿಮ್ಮ ಸತ್ಯಾಗ್ರಹವನ್ನು ನೀವು ಇಲ್ಲಿ ಕೊನೆಗೊಳಿಸಬೇಕನ್ನುವಂಥದ್ದು ನಮ್ಮದು ಒಂದು ವಿನಂತಿ ಇದೆ. ಯಾಕೆಂತ ಹೇಳಿದರೆ ಇದು ಆಲ್ಮೋಸ್ಟ್ ನಿಮಗೆ ಎಂಟು ಎಂಟು ದಿವಸ ಆಗಿದೆ, ಎಂಟು ದಿವಸ ಆಗಿದೆ. ಬೆಳಗ್ಗೆಯಿಂದ ಸಂಜೆ ತನಕ ಸತ್ಯಾಗ್ರಹ ಕೂತ್ಕೊಂಡು ಮಾತಾಡಿಕೊಂಡು ಹೋಗುವಂಥದ್ದು ಇದೆ. ಇಡೀ ಇಲ್ಲಿ ಬಂದು ನಿಮಗೆ ಬೆಂಬಲ ಕೊಟ್ಟಿರುವಂಥವ್ರದ್ದು ಎಲ್ಲರದ್ದು ಭಾವನೆಗಳು, ನಿಮ್ಮ ಭಾವನೆಗಳು, ಎಲ್ಲ ಒಂದು ಭಾವನೆಗಳು, ಅದರ ಜೊತೆಗೆ ನಿಮಗೆ ಏನು ಪಾಯಿಂಟ್ಸ್ ಏನು ಹೇಳಿದರೆ ಅದೆಲ್ಲವೂ ಕೂಡ ನಾವು ಒಂದು ಸಮರ್ಪಕವಾಗಿ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ನಾವು ನಮ್ಮಿಂದ ಸರ್ಕಾರ ಹಂತಕ್ಕೆ ಕಳಿಸ್ಕೊಡ್ತೇವೆ. ಆಸ್ ಅ ಗೌರ್ಮೆಂಟ್ ರೆಪ್ರೆಸೆಂಟೇಟಿವ್ ಇದನ್ನು ನಾನು ಕೇಳ್ತಾ ಇರುವುದರಿಂದ ಈ ಸತ್ಯಾಗ್ರಹವನ್ನು ಮುಗಿಸಬೇಕಂತ ಒಂದು ನಮ್ಮಲ್ಲಿ ಒಂದು ವಿನಂತಿ ಇದೆ. ಇದನ್ನು ನೀವು ಸ್ಪಂದಿಸಿ ನಮಗೆ ಕೊಟ್ಟಿದ್ರೆ, ಇದನ್ನು ನಾನು ಇವತ್ತು ಮಾಡ್ತೇನೆ ನಾಳೆ ಮಾಡ್ತೇನೆ ಅಂತ ಅದು ನಿಮಗೆ ಗೊತ್ತಿದೆ. ಇವತ್ತು ನಾಳೆ ಇಮಿಡಿಯೇಟ್ಲಿ ತತ್ಕ್ಷಣ ಒಂದು ಡೆಸಿಷನ್ ಆಗುವಂಥದ್ದಲ್ಲ. ಬಟ್ ಈಗಾಗಲೇ ಆಗಿರುವಂತಹ ಒಂದು ಅನೌನ್ಸ್ಮೆಂಟ್ ಆಧಾರದ ಮೇಲ್ಗಡೆ ತಾವೆಲ್ಲರೂ ಇಲ್ಲಿ ಕೂತಿದ್ದೀರಾ, ಅದು ಈಗ ಮತ್ತೆ ಚರ್ಚೆಗೆ ಬಂದೇ ಬರ್ತದೆ ಅನ್ನುವಂತಹ ಒಂದು ವಿಚಾರ ಇದೆ. ಯಾಕಂದ್ರೆ ಇದನ್ನೆಲ್ಲರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಬೇರೆ ಬೇರೆ ತಾವೇ ಹೇಳಿದ್ದೀರಾ, ಎಲ್ಲ ಸಚಿವರಿಗೆ ಮನವಿ ಮಾಡಿಕೊಂಡಿರುವಂಥದ್ದು, ನಮಗೆ ಮನವಿ ಮಾಡಿಕೊಂಡಿರುವಂಥದ್ದು, ಮಾಧ್ಯಮಗಳಲ್ಲಿ ಬಂದಿರುವಂಥದ್ದು ಎಲ್ಲವೂ ಕೂಡ ವಿಚಾರ ಇದೆ. ಇದನ್ನೆಲ್ಲ ನಾವು ಸಮರ್ಪಕವಾಗಿ ಸರ್- ಸರ್ಕಾರ ಹಂತದಲ್ಲಿ ಚರ್ಚೆ ಮಾಡಲಿಕ್ಕೆ ಅಲ್ಲೂ ಕೂಡ ಸಮಯಾವಕಾಶ ಬೇಕಾಗ್ತದೆ. ಸಾಧಕ ಬಾಧಕಗಳು ಏನೇನಿದೆ ಅನ್ನುವಂಥದ್ರ ಬಗ್ಗೆ ಚರ್ಚೆ ಮಾಡಬೇಕಾಗ್ತದೆ. ಅಂತಿಮ ನಿರ್ಧಾರ ಸರ್ಕಾರ ಹಂತದಲ್ಲೇ ತಗೋಬೇಕಾಗಿರುವುದರಿಂದ ಈ ಒಂದು ಮನವಿಯನ್ನು ಮಾಡಿದ್ದೇನೆ. ಹೇಗಿದ್ರು ನಿಮ್ಮ ಧರಣಿ ಹೋರಾಟ ಹೇಗೆ ಮುಂದುವರಿತದೆ ಅಂತದ್ದು ನಮಗೂ ಇದೆ. ಇದು ನಿಮಗೆ ಒಂದು ಹಾ- ಮಾಡಬೇಕು, ಒಂದು ಅನೌನ್ಸ್ಮೆಂಟ್ ಮಾಡಬೇಕು ಅನ್ನುವಂಥದ್ದು ನಿಮ್ಮ ತಲೆಯಲ್ಲಿ ಇರ್ತದೆ. ನಾವು ನಮ್ಮ ಅಧಿಕಾರಿಗಳ ಮುಖಾಂತರ ಅದನ್ನು ತಿಳ್ಕೊಂಡಿದ್ದೇವೆ. ಬಂದು ಒಂದು ಅನೌನ್ಸ್ಮೆಂಟ್ ಈಗ ಇವತ್ತೇ ಆಗ್ಬೇಕು, ನಾಳೆ ಬೇಕು ಬೇಕನ್ನುವಂಥದ್ದು. ಆದಷ್ಟು ಬೇಗ ಅದನ್ನು ಒಂದು ಚರ್ಚೆ ಮಾಡಿ ಒಂದು ಅಂತಿಮ ನಿರ್ಧಾರ ತಗೊಳ್ಳಿಕ್ಕೆ ನಾವು ಕೂಡ ಸರ್ಕಾರಕ್ಕೆ ಕೇಳ್ಕೊಳ್ತೇವೆ. ತಮ್ಮ ಮನವಿಯನ್ನು ಕೊಟ್ಟು ಸತ್ಯಾಗ್ರಹವನ್ನು ಕೊನೆಗೊಳಿಸಬೇಕನ್ನುವಂಥ ಒಂದು ವಿನಂತಿಯೊಂದಿಗೆ ನಾವು ಬಂದಿದ್ದೇವೆ.
ಡಿ ಸಿ ಸಾಹೇಬರು ಮಾತಾಡಿದ್ದಾರೆ. ಡಿ ಸಿ ಸಾಹೇಬರು ಮಾತಾಡಿದ್ದಾರೆ. ಈಗಾಗಲೇ ಡಿ ಸಿ ಸಾಹೇಬರು ಹೇಳಿದಾಗೆ ತಮ್ಮೆಲ್ಲ ಏನು ಭಾವನೆಗಳಿದ್ದಾವೆ ಅದನ್ನು ಸೂಕ್ತ ಮಾರ್ಗದಲ್ಲಿ ಅದನ್ನು ಸರ್ಕಾರಕ್ಕೆ ಕಳಿಸುವಂಥ ಒಂದು ವ್ಯವಸ್ಥೆಯನ್ನು ಅವರು ಮಾಡ್ತಾರೆ. ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅವ್ರಿಗೆ ಡೈರೆಕ್ಷನ್ ಕೊಟ್ಟು ನೀವು ಹೋಗಿ ರಿಸೀವ್ ಮಾಡ್ಕೊಳ್ಳಿ ನನ್ನ ಬಿಹಾಫು ಅಂತ ಹೇಳಿದ್ದಾರೆ. ಆದ್ದರಿಂದ ನಾನು ಇಷ್ಟೇ ಡೀಟೇಲಾಗಿ ನಾನು ಮಾತಾಡೋಕೆ ಹೋಗಲ್ಲ. ಈಗೇನು ತಾವು ಇದನ್ನು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಕರೆದಿದ್ದಾರೆ, ಯಾಕಂದರೆ ಇವೆಲ್ಲ ಒಂದೇ ದಿನದಲ್ಲಿ ಡಿಸಿಷನ್ ಆಗ್ಲಾರಂಥದ್ದು, ನೀವು ಸಮಯ ಕೊಡಲೇಬೇಕಾಗತ್ತೆ. ಆದ್ದರಿಂದ ನಿಮ್ಮ ಈ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಏನಿದೆ ಅದನ್ನು ಕೈ ಬಿಡಬೇಕು. ಮತ್ತು ತಾವೇನು ಮನವಿ ಕೊಡೋದಿದ್ದೀರಾ ಸರ್ಕಾರಕ್ಕೆ, ಆ ಮನವಿಯನ್ನು ಕೊಟ್ಟರೆ ಅದನ್ನು ಪ್ರಾಪರ್ ಚಾನಲಲ್ಲಿ ಅವರು ಕಳಿಸ್ಕೊಡ್ತಾರೆ. ಸೊ ಮುಂದೆ ಬರುವಂಥ ದಿನಗಳಲ್ಲಿ ಅದು ಕಾಲಾವಕಾಶ ಕೊಟ್ಟು ತಾವು ಮುಂದಿನ ಏನು ನಿಮ್ಮ ನಿರ್ಧಾರವನ್ನು, ಹೋರಾಟವನ್ನು ತಾವು ಮಾಡ್ಬೋದು. ಬಟ್ ಆ್ಯಸ್ ಆಫ್ ನಾವು ತಾವು ಮನವಿಯನ್ನು ಕೊಟ್ಟು ಈ ಧರಣಿಯನ್ನು ಕೈ ಬಿಡಬೇಕು ಅಂತಂತೇಳಿ ನಾನು ಕೇಳ್ಕೊತೀನಿ. Thank you.
ಆ, ತುಂಬಾ ಧನ್ಯವಾದಗಳು ಮಾನ್ಯ ಎಸ್ ಪಿ ಸಾಹೇಬರಿಗೆ ಮತ್ತು ಡಿ ಸಿ ಅವರಿಗೆ. ಸರ್ಕಾರದ ಆ, ಪ್ರತಿನಿಧಿಗಳಾಗಿ ಅವರು ಬಂದಿದ್ದಕ್ಕೋಸ್ಕರ ನಾವು ಅವ್ರನ್ನ ಸ್ವಾಗತ ಮಾಡ್ತೀವಿ ನಮ್ಮ ಸಮಿತಿಯಿಂದ. ನಮ್ಮ ಹೋರಾಟದ ಒಂದು ಗುರಿ ಅಂದರೆ ಸರ್ಕಾರ ಒಂದು ಅನೌನ್ಸ್ಮೆಂಟ್ ಮಾಡಬೇಕು. ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡ್ತಾರ ಅಥವಾ ಆ, ಯಾವ ಕಮಿಟಿನಲ್ಲಿ ಚರ್ಚೆ ಮಾಡ್ತಾರ ಗೊತ್ತಿಲ್ಲ. ಅವ್ರು ಏನು ಅನೌನ್ಸ್ ಮಾಡ್ಬೇಕಂದ್ರೆ ಬಿಜಾಪುರನ್ನ ನಾವು ಪಿ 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 ಮಾದರಿನ ಕೈ ಬಿಟ್ಟಿದ್ದೀವಿ, ಇಲ್ಲಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜನ್ನ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಘೋಷಣೆಯನ್ನ ಮಾಡ್ಬೇಕು ಅವರು. ಆ ಘೋಷಣೆ ಮಾಡುವವರಿಗೆ ನಮ್ಮ ಈ ಒಂದು ಹೋರಾಟ ಶಾಂತ ರೀತಿಯಿಂದ ಮುಂದುವರ್ಕೊಂಡು ಹೋಗುತ್ತೆ. ನನಗೆ ಒಂದ್ ಒಂದ್ ನಿಮಿಷ, ಸರ್ಕಾರದ ಪ್ರತಿನಿಧಿಯಾಗಿ ಜಿಲ್ಲಾಧಿಕಾರಿಗಳು ಬಂದು ಹೇಳಿದ್ದಾರೆ ಇದು ತಕ್ಷಣಕ್ಕೆ ತೆಗೆದುಕೊಳ್ಳುವಂತ ತೀರ್ಮಾನ ಅಲ್ಲ ಅಂತೇಳಿ. ಆದ್ರೆ ಜನಗಳ ಭಾವನೆಗಳನ್ನ ಸ್ಪಂದಿಸುವಂತದ್ದು ಬಹಳ ಮುಖ್ಯ ಇದೆ. ನಾವು ಎಂಟು ದಿವಸ ಆಯ್ತು ಧರಣಿ ಮಾಡ್ತಾ ಇತ್ತು, ಆದ್ರೆ ಮನವಿ ಪತ್ರ ಕೊಟ್ಟು ಈಗಾಗಲೇ ತಿಂಗಳಾಗಿದೆ. ವೈದ್ಯಕೀಯ ಸಚಿವರು ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಗುಲ್ಬರ್ಗದಲ್ಲಿ ಅವ್ರ ಮನೆಗೆ ಹೋಗಿ ಮನವಿ ಪತ್ರ ಕೊಟ್ಟು ಬಂದಿದ್ದೀವಿ. ಜಿಲ್ಲೆಯಲ್ಲಿರುವಂತ ಎಲ್ಲ ಪ್ರಮುಖ ವ್ಯಕ್ತಿಗಳಿಗೆ ನಾವು ಕೊಟ್ಟಿದ್ದೀವಿ. ಈಗ ಅವರು ಇದನ್ನ ತುರ್ತಾಗಿ ಪರಿಗಣಿಸಬೇಕು. ಇದು ಜನಗಳ ಭಾವನೆ, ಇಡೀ ಜಿಲ್ಲೆಯ ಜನಗಳ ಭಾವನೆ ಇದೆ. ನಮಗೆ ಆಸ್ಪತ್ರೆ ಉಳಿಸಬೇಕಾಗಿದೆ, ಆಸ್ಪತ್ರೆಯ ಲ್ಯಾಂಡ್ ನೂರ ಐವತ್ತು ಎಕರೆ ಜಮೀನು ಉಳಿಸಬೇಕಾಗಿದೆ, ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭಿಸಬೇಕಾಗಿದೆ. ಇದರಲ್ಲಿ ಯಾವುದೇ ವೈಯಕ್ತಿಕ ಹಿತಾಸಕ್ತಿ ಇಲ್ಲ, ಯಾವುದೇ ಒಂದು ಪಕ್ಷದ ಹೋರಾಟ ಅಲ್ಲ, ಯಾವುದೇ ಸಂಘ ಸಂಸ್ಥೆ ಹೋರಾಟ ಅಲ್ಲ. ಇದು ಬಿಜಾಪುರ ಜಿಲ್ಲೆಯ ಜನತೆಯ ಹೋರಾಟ ಇದೆ ಮತ್ತು ಶಾಂತ ರೀತಿಯಿಂದ ನಾವು ಹೋರಾಟ ಮಾಡ್ತೀವಿ. ಇದು ನಮ್ಮ ಬೇಡಿಕೆ ಇದೆ, ಸರ್ಕಾರ ಇದನ್ನು ಪರಿಗಣಿಸಬೇಕಂತ ಹೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇಷ್ಟು ನಾವು ಹೇಳ್ಬೋದು.
ನಮ್ಮ ಹೋರಾಟ ಸಮಿತಿಯ ಹಿರಿಯ ನಾಯಕರಾಗಿರ್ತಕ್ಕಂಥ ಅರವಿಂದ್ ಕುಲಕರ್ಣಿ ಅವರು ಮಾತಾಡಬೇಕು ಅಂತ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತೇನೆ.
ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಮ್ಮ ಒಂದು ಅಭಿಪ್ರಾಯನ ಅವರು ತಿಳಿಸಿದ್ದಾರೆ. ಯಾಕಂದ್ರೆ ಸರ್ಕಾರದ ಒಂದು ಭಾಗವಾಗಿ ಅಧಿಕಾರಿಗಳಿಗೆ ಬಂದಿದ್ದಾರೆ, ಅವ್ರ ಕರ್ತವ್ಯ ಸರ್ಕಾರ ನಿರ್ದೇಶನ ಬಂದಿದ್ದಾರೆ. ಆ ನಾವು ಒಂದು ಸ್ಪಷ್ಟ ತಮಗ ಒಂದು ನಿಲುವನ್ನು ನಾವು ವ್ಯಕ್ತಪಡಿಸ್ತೇವೆ, ಒಂದು ನಿರ್ಧಾರ. ಯಾಕಂದ್ರೆ ಸುಮ್ಮನೆ ಆಯ್ತು ನೋಡೋಣ, ನಾವು ಚರ್ಚೆ ಮಾಡ್ತೇವೆ ತಿಳಿಸ್ತೇವೆ ಅನ್ನೋ ಇಲ್ಲೇ ಇಲ್ಲ. ಸರ್ಕಾರ ಇಲ್ಲಿ ನಿರಂತರವಾಗಿ ವಿಜಯಪುರ ಜಿಲ್ಲೆ ಜನತೆಗೆ ಇದು ಒಂದಂತ ಎಲ್ಲಾ ವಿಷಯದಲ್ಲೂ ನಮ್ಗೆ ಅನ್ಯಾಯ ಮಾಡ್ಕೋತೆ ಬಂದದ, ಮಲ್ತ ಧೋರಣೆ ಮಾಡ್ಕೋತೆ ಬಂದದ. ಈಗಲೇ ಬಹುತೇಕ ನಾಯಕರು ಕೂಡ ಹೇಳಿದಾರೆ, ಇಲ್ಲಿ ಏನೂ ತೊಂದರೆ ಇಲ್ಲ, ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸರ್ಕಾರದ ಒಂದು ಸ್ವತಂತ್ರವಾಗಿ ನಡ್ಸಕ್ ಯಾವುದೂ ತೊಂದರೆ ಇಲ್ಲ, ಜಾಗದ ಕೊರತೆ ಇಲ್ಲ, ಎಲ್ಲ ಟ್ರಾಮಾ ಸೆಂಟರ್ ಏನೋ ಹೇಳಿದ್ರೆ ಎಲ್ಲಾನು ಸೌಕರ್ಯ ಇದೆ. ಇಷ್ಟಿದ್ರು ಕೂಡ ನಮ್ಗೆ ಇಲ್ಲಿ ಮೋಸ ಮಾಡಕತ್ತಾರ. ಇದು ಬಂಡವಾಳಶಾಹಿಗಳ ಒಂದು ಕುತಂತ್ರದ, ಅದೆಲ್ಲ ನಮ್ಗೆ ಅರ್ಥ ಆಗ್ಯದ. ಅದನ್ನ ಇವತ್ತ ವಿರೋಧಿಸಿನೇ ನಾವ್ ಇವತ್ತು ಧರಣಿ ಕೂತದ್ದದ. ಸರ್ಕಾರಕ್ಕೆ ಗೊತ್ತದ, ಈಗೇನು ಜಗ ಫ್ರಾಕ್ಷನ್ ಸೆಕೆಂಡ್ನಾಗ ಜಗತ್ತಿನ ಮಾಹಿತಿ ಬರ್ತದ ಸರ್ಕಾರಕ್ಕೆ, ಸೆಕೆಂಡ್ನಾಗ ಗೊತ್ತಾಗ್ತದ. ಇಲ್ಲಿ ಸರ್ಕಾರ ಈ ಧರಣಿ ಕೂತಾರ ವಿಜಯಪುರ ಸರ್ಕಾರ ಗೊತ್ತದ. ಇಡೀ ಸಚಿವ ಸಂಪುಟ ತಕ್ಷಣ ಮೀಟಿಂಗ್ ತಗೊಂಡು ಅದನ್ನ ಡಿಸಿಷನ್ ತಗೊಂಡಿಲ್ಲ. ಆ ನಿಮ್ಮ ಹೋರಾಟಕ್ಕೆ ನಾವು ಸರ್ಕಾರ ಸ್ಪಂದನ ಮಾಡಿದ್ದೇವೆ, ಪಿ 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 ಮಾಡಲು ಕೈ ಬಿಡ್ತೇವೆ, ನಿಮ್ಮ ಆಶಯ ಪ್ರಕಾರ ಸರ್ಕಾರನೇ ಅದನ್ನ ಸ್ವಾಧೀನದಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾ ತಿಳ್ಕೊಂಡು ಘೋಷಣೆ ಮಾಡಿ ಸಾಕು, ಇಲ್ಲಿ ಕುಂದ್ರ ಅವಶ್ಯಕತೆ ಇಲ್ಲ. ಎಲ್ಲ ಸಂಸಾರ ಬಿಟ್ಟು ಎಲ್ಲ ತ್ಯಾಗ ಮಾಡಿ ಬಂದ್ರು ನಮಗೇನು ಅವಶ್ಯಕತೆ ಇಲ್ಲ, ಹುಳ ಕಡಿಸ್ಕೊಂಡು ಇಲ್ಲ ನಮಗೇನು ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಮಗೂ ಸಾಕಷ್ಟು ಜವಾಬ್ದಾರಿಗಳು ಹಿನ್ನೆಲೆ ಅದೆಲ್ಲ ಬಿಟ್ಟು ಮಾಡ್ಬೇಕಂದ್ರೆ ಇದಕ್ಕೆ ಉದ್ದೇಶ ಏನು, ಸಾರ್ವಜನಿಕ ಹಿತಾಸಕ್ತಿ ಅದಿಲ್ಲ, ಯಾರು ವೈಯಕ್ತಿಕ ಇಲ್ಲ ಏನಿಲ್ಲ. ಒಂದು ಹೋರಾಟ ಮತ್ತು ಶಾಂತ ರೀತಿ ಇರ್ತದೆ. ನಾ ಪದೇ ಪದೇ ಪೊಲೀಸ್ ಇಲಾಖೆಯವರು ಕೂಡ ನಾನು ಹೇಳಿದೆವು, ನಮ್ಮ ಹೋರಾಟ ಯಾವಾಗಲೂ ತತ್ವ ಸಿದ್ಧಾಂತ, ಶರಣ ತತ್ವ ಸಿದ್ಧಾಂತದ ಮೇಲಿಂದ ಕಾನೂನು ಬಾಹಿರವಾಗಿ ಎಂದೂ ನಾವು ಮಾಡಿಲ್ಲ ಹೋರಾಟ. ಅದನ್ನ ತಾವು ತಮಗೂ ಗೊತ್ತದ, ಪೊಲೀಸ್ ಇಲಾಖೆಯವರಿಗೆ ಎಲ್ಲರಿಗೂ ಕೂಡ ನಾವು ನಿರ್ದೇಶನ ಕೊಟ್ಟಿದ್ದಾಗಿದೆ. ಯಾಕಂದ್ರೆ ನಾವು ಕಳೆದ ಮೂವತ್ತು ವರ್ಷದಿಂದ ಹೋರಾಟ ಮಾಡಿದ್ರು ಕೂಡ ಇಲ್ಲಿವರೆಗೂ ಒಂದು ಕಪ್ಪು ಚುಕ್ಕಿಲ್ಲ, ಎಲ್ಲಿ ಅಹಿತಕರ ಘಟನೆ ಆಗಿಲ್ಲ. ಮುಂದೂ ಕೂಡ ಅಹಿತಕರ ಘಟನೆ ಆಗಲದೆ ಕಾನೂನು ಚೌಕಟ್ಟಿನಲ್ಲಿ ಹೋರಾಟ ಮಾಡಿ ಇದನ್ನು ನಾವು ಆ ದಂಡಿಗೆ ಹಚ್ಚಬೇಕಂತ ವಿಚಾರ ಅದ. ದಯಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ತಾವು ಜನಪರ ಮತ್ತು ರೈತ ಪರವಾಗಿ ಕಳಕಳಿ ಇರತಕ್ಕಂಥವ್ರು, ಅಲ್ಲಿ ವಿಶೇಷವಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ನಮ್ಮ ಜಿಲ್ಲೆಯವರು ಇದ್ದೀರಿ. ನಮ್ಮ ಜಿಲ್ಲೆಯ ಹಣೆ ಬರ, ನಮ್ಮ ಜಿಲ್ಲೆಯ ಪರಿಸ್ಥಿತಿ, ಜನರ ಸಂಕಷ್ಟ ಏನು ಒಂದು ತಮ್ಮ ಸಂಪೂರ್ಣ ಮನವರಿಕೆ ಅದ. ತಾವು ಕೂಡ ಇದಕ್ಕ ಸ್ವಲ್ಪ ತಾವು ಅಧಿಕಾರ ಆಗೋದ್ರಿಂದ ಬೆಂಬಲ ಕೊಡಕ್ ಆಗಂಗಿಲ್ಲ, ಹಿನ್ನೆಲೆ ಸಹಕಾರ ಕೊಡ್ಬೇಕು. ದಯಮಾಡಿ ತಮಗೆಲ್ಲ ನಾ ಇಡೀ ಪೊಲೀಸ್ ಇಲಾಖೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೈ ಅಷ್ಟೆಲ್ಲ ಕಾಲು ಹಿಡ್ಕೊಂಡು ಹೇಳ್ತೀನಿ ನಿಮಗೆ, ನಾವು ರೈತರ ಪರ ಜನ ಎಲ್ಲ ವೇದಿಕೆ ಪರವಾಗಿ. ಅದಕ್ಕ ಈ ಹೋರಾಟ ಶಾಂತಿ ಇರ್ತದ. ಯಾಕಂತಂದ್ರ ಇದು ಎಂದು ಮುಗಿತದ ಅಂತ ನಾವ್ ಹೇಳಂಗಿಲ್ಲ, ಸರ್ಕಾರ ಮುಗಿಸ್ಬೇಕಾದ್ರೆ ನಾವು ಘೋಷಣೆ ಮಾಡಿದೀವಿ ತಿಳ್ಕೊಂಡು ಸರ್ಕಾರ ಕೈಯಾಗ, ನಮ್ ಕೈಯಾಗಿಲ್ಲ. ನಮ್ ಸರ್ಕಾರ ವಿರುದ್ಧ ನಾವು ಆ, ಇದು ಯಾವ ವೈಯಕ್ತಿಕ ಅಲ್ಲ, ಯಾವೊಬ್ಬ ವ್ಯಕ್ತಿಗತ ಅಲ್ಲ, ನಾವು ಯಾರಿಗೂ ಬೈಯಂಗಿಲ್ಲ, ನಿಂದನೆ ಮಾಡಂಗಿಲ್ಲ. ನಮಗ್ ಸ- ನಮ್ಮ ಅನ್ಯಾಯ ಆಗೈತಿ, ನಮ್ ನ್ಯಾಯ ಕೊಡ್ಸ್ರಂತ ಇಷ್ಟೇ ಒಂದು ವಿಚಾರದ. ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಸ್ವತಂತ್ರವಾಗಿ ಸರ್ಕಾರದ ಅಧೀನದಲ್ಲಿ ನಡೀಬೇಕು ಹೊರತಾಗಿ ಯಾವುದೇ ಬಂಡವಾಳಶಾಹಿಗಳಿಗೆ ಆಗಬಾರ್ದು, ಪಿ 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 ಮಾಡಲ್ ಆಗಬಾರ್ದು ಅಂತಕ್ಕಂಥ ಒಂದೇ ನಮ್ಮದು ಆಗ್ರಹದ. ದಯಮಾಡಿ ತಮ್ಮ ಇಲಾಖೆಯವರು ಆ, ಇದಕ್ಕೆ ಸಹಕಾರ ಕೊಟ್ಟು ಯಶಸ್ವಿ ತಾವೆಲ್ಲರೂ ಕಾರಣೀಭೂತರಾಗಬೇಕಂತಕ್ಕಂಥದ್ದು ತಮ್ಮಲ್ಲಿ ಮತ್ತೆ ನಾನು ಮನವಿಯನ್ನು ಮಾಡ್ಕೊತೇನೆ.
ಈಗ ನಮ್ಮ ಅಂಗವಿಕಲ ಕ್ಷೇಮಾಭಿವೃದ್ಧಿ ಸಂಸ್ಥೆಯವರೊಂದು ಮನವಿ ಪತ್ರ ಕೊಟ್ಟಿದ್ದಾರೆ ಸರ್, ತಂದಿದ್ದಾರೆ ಸರ್. ಅವ್ರು ಅಲ್ಲಿಗೆ ಬರ್ತಾ ಇದ್ರು. ಮತ್ತೆ ಈಗಾಗಲೇ ಕೂಡ ತಮಗೆ ಮನವಿ ಪತ್ರ ಸಲ್ಲಿಸಿದ್ದೀವಿ. ನಮ್ಮ ಹೋರಾಟ ಸಮಿತಿಯಿಂದ ಒಂದು ನಿಯೋಗದಲ್ಲಿ ಬಂದು ನೀವು ಆಗಲೇ ಪ್ರಸ್ತಾಪ ಪಡಿಸಿದಂಗೆ ಸಾಕಷ್ಟು ಡಾಕ್ಯುಮೆಂಟ್ಸ್ ಇನ್ಫಾರ್ಮೇಶನ್ ಇರೋದ್ರಿಂದ ನಾವು ಇನ್ನೊಮ್ಮೆ ನಿಯೋಗದಲ್ಲಿ ಬಂದು ತಮ್ಮನ್ನ ಭೇಟಿ ಆಗ್ತೀವಿ ಅಂತ ಹೇಳ್ತೀವಿ. ಈಗ ನಮ್ಮ ಅಂಗವಿಕಲ ಕ್ಷೇಮಾಭಿವೃದ್ಧಿ ಸಂಸ್ಥೆಯಿಂದ ಒಂದು ಮನವಿ ಪತ್ರನ ಸಲ್ಲಿಸಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ಸರ್ ಸರ್ ಕಮಿಟಿಯಿಂದ ನಿಯೋಗದಾಗ ಹೋಗಿ ಒಂದು ಕೊಡಮ್ರಿ. ಇದು ಸಂಘ ಸಂಸ್ಥೆ.
ಈಗ ನಮ್ಮ ಹೋರಾಟ ಸಮಿತಿಯಿಂದ ನಿಯೋಗದಲ್ಲಿ ಹೋಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತೀವಿ. ಆಮೇಲೆ ಕೂಡ ಈಗ ಸದ್ಯಕ್ಕೆ ನಮ್ಮ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆಯಿಂದ ಅವರಿಗೆ ಒಂದು ಮನವಿ ಪತ್ರನ ಸಲ್ಲಿಸುವಂತ ಕಾರ್ಯಕ್ರಮ ಬರ್ತದೆ. ಹಾಗೂ ವಿವಿಧ ಸಂಘ ಸಂಸ್ಥೆಯವರು ಕೂಡ ಇಲ್ಲಿ ಒಂದು ಮನವಿ ಪತ್ರ ಕೊಟ್ಟಿದ್ದನ್ನ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಸಲ್ಲಿಸ್ತಾ ಇದ್ದೀವಿ. ನಮ್ಮ ಸತ್ಯಕ್ಕಾಗಿ ಆಗ್ರಹ ನಮ್ಮದು.
ಬೇಕೇ ಬೇಕು,
ಈಗ ಇಲ್ಲಿಯವರೆಗೆ ಬಂದು ನಮ್ಮ ಮನವಿ ಪತ್ರವನ್ನು ಸ್ವೀಕರಿಸಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ನಮ್ಮ ಹೋರಾಟ ಸಮಿತಿಯಿಂದ ಧನ್ಯವಾದಗಳನ್ನ ಸಲ್ಲಿಸುತ್ತೇವೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.